ಚಾವಿ ಕೊಡು ಶ್ರೀನಿವಾಸ್, ಚಾವಿ ಕೊಡು. ಹೆಂಗ್ ಗೊತ್ತಿತ್ತು?
ಹಾಂ ಸರ್, ತಗೊಂಡೆ ಸರ್. ಹಾಂ.
Video stand.
Hello testing, hello. Echo ಕಮ್ಮಿ ಮಾಡಿ, ರಿವರ್ಬ್ ಎಕೋ ಕಮ್ಮಿ ಮಾಡಿ ಸ್ವಲ್ಪ. ಹಲೋ, ಇಲ್ಲ, ಪ್ರಶ್ನೆ ಆಗ್ತದೆ. Hello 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 testing, hello hello testing, hello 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 testing, hello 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 testing, hello hello.
Hello test hello ಹಾಂ ಹಲೋ. ಎಲ್ಲರಿಗೂ ನಮಸ್ಕಾರ ಹಾಗೂ ಆತ್ಮೀಯ ಸ್ವಾಗತ. ಇದು ಚತುರ್ಭಾಷಾ ಚಲನಚಿತ್ರ ಗೀತೆಗಳ ಸಂಗೀತ ಸಂಜೆ. ಸ್ವರಮಾಧುರ್ಯ ಗಾನಬಳಗ ಹಾಗೂ ವಿದ್ಯುಲ್ಲಹರಿ ಮೈಸೂರು ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರೋ ಸಂಗೀತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರಾದ ಶ್ರೀ ಮಂಜುನಾಥ್ ಅವರು, ಆಕಾಶವಾಣಿ ಕಲಾವಿದರು, ಅವರು ಈ ಸಂಜೆಯ ಆ್ಯಂಕರಿಂಗ್ ಕೆಲಸವನ್ನು ನೆರವೇರಿಸಬೇಕು ಅಂತ ಕೇಳಿಕೊಂಡಾಗ ಸಂತೋಷದಿಂದ ಒಪ್ಪಿ ಬಂದಿದ್ದಾರೆ. ನಮ್ಮ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅವರಿಗೆ ಆತ್ಮೀಯ ಸ್ವಾಗತ. ಮಂಜುನಾಥ್ ಅವರೇ, ವೇದಿಕೆ ತಂದು.
ಹಲೋ, ಎಲ್ಲರಿಗೂ ನಮಸ್ಕಾರ. ಈ ಸಮಯ ಸಂಗೀತಮಯ. ಈ ಸಮಯ ಮಾತ್ರ ಅಲ್ಲ, ನಮ್ಮ ಜೀವನದ ಪ್ರತಿಯೊಂದು ಸಮಯವೂ ಸಂಗೀತಮಯ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಸ್ವರಮಾಧುರ್ಯ ಗಾನ ಬಳಗ ಹಾಗೂ ಮೈಸೂರಿನ ವಿದ್ಯುಲ್ಲಹರಿ ಇಬ್ಬರು ಸೇರಿ ಈ ಸಮಯ ಸಂಗೀತಮಯ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಎ ಶ್ರೀನಿವಾಸ್ರವರು ಶಾರದಾ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮದ ಶುಭಾರಂಭವನ್ನ ಇದೀಗ ಮಾಡ್ತಾ ಇದ್ದಾರೆ.
ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ.